Praise the Lord. ದೇವರ ಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರನ್ನು ನಾನು ವಂದಿಸುವಳಾಗಿದ್ದೇನೆ. ಈ ದಿನದ ದೇವರ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಮತ್ತಾಯ 28ನೇ ಅಧ್ಯಾಯ ಅದರ 20ನೇ ವಚನವನ್ನು ನಾವು ಓದಿಕೊಳ್ಳೋಣ. ನೋಡಿರಿ, ನಾನು ಯುಗದ ಸಮಾಪ್ತಿಯವರೆಗೂ ಎಲ್ಲ ದಿವಸ ನಿಮ್ಮ ಸಂಗಡ ಇರುತ್ತೇನೆ ಎಂದು ಹೇಳಿದನು. ಹೌದು ಪ್ರಿಯ ದೇವಜನರೇ, ವಾಕ್ಯದಲ್ಲಿ ನಾವು ಕಾಣುವ ಪ್ರಕಾರ ಆತನು ಯುಗದ ಸಮಾಪ್ತಿಯವರೆಗೂ ಎಲ್ಲ ದಿವಸ ನಮ್ಮ ಸಂಗಡ ಇರುವ ದೇವರಾಗಿದ್ದಾರೆ. ಅನೇಕ ಸಂದರ್ಭಗಳಲ್ಲಿ ಅನೇಕರು ಚಿಂತೆ ಮಾಡುವಂಥ, ದುಃಖ ಪಡುವಂಥದ್ದಾಗಿರುತ್ತೆ. ಏಕೆಂದರೆ ನನ್ನ ಸಂಗಡ ಯಾರೂ ಇಲ್ಲ, ನನ್ನನ್ನು ಪ್ರೀತಿಸುವವರು ಯಾರಿಲ್ಲ, ನನ್ನ ಮುಂದೆ ಜೀವಿತವು ಹೇಗಿರುತ್ತೆ, ಈಗಿನ ಜೀವಿತವು ಹೇಗಿರುತ್ತೆ ಎಂಬುದಾಗಿ ಅನೇಕರು ದುಃಖ ಪಡುವವರಾಗಿರುತ್ತಾರೆ. ಆದರೆ ಪ್ರಿಯ ದೇವಜನರೇ, ಆತನು ಒಂದೊಂದು ದಿನಲೂ, ಒಂದೊಂದು ಸಮಯವು, ಒಂದೊಂದು ಕ್ಷಣವೂ ನಮ್ಮ ಸಂಗಡ ಇರುವ ದೇವರಾಗಿದ್ದಾರೆ. ಒಂದು ಪತಿಯಾಗಿ, ಒಂದು ತಂದೆಯಾಗಿ, ಒಂದು ತಾಯಿಯಾಗಿದ್ದು ನಮ್ಮನ್ನು ಪ್ರೀತಿಸುವ ದೇವರು, ಸಂತೈಸುವ ದೇವರು, ಪೋಷಿಸುವ ದೇವರಾಗಿದ್ದಾರೆ. ಒಂದು ದಿನ ಒಂದು ಚೇಂಜ್ ಆಗುವ ಪ್ರೀತಿ ಅಲ್ಲ, ಒಂದು ಯಜಮಾನನ ಪ್ರೀತಿ, ಒಂದು ತಂದೆಯ ಪ್ರೀತಿಯು, ಎಲ್ಲ ಮನುಷ್ಯರ ಪ್ರೀತಿಯು ಅದು ತಾತ್ಕಾಲಿಕವಾದ ಪ್ರೀತಿಯಾಗಿದೆ. ಇಂದು ಕಂಡಂಥ ಪ್ರೀತಿಯು ನಾಳೆ ಕಾಣಲಾರದ ಪ್ರೀತಿಯಾಗಿ ಅದು ಮಾರ್ಪಡುವಂಥದ್ದಾಗಿದೆ. ಆದರೆ ದೇವರ ಪ್ರೀತಿಯು ಅದು ಬದಲಾಗದ ಪ್ರೀತಿಯಾಗಿದೆ. ಇಂದು ಅದೇ ಪ್ರೀತಿಯು ನಾಳೆಯು ನಿರಂತರವ ಪ್ರೀತಿ ನಮಗೆ ಕೊಡುವ ದೇವರಾಗಿದ್ದಾರೆ. ಹಾಗಾಗಿ ಪ್ರಿಯ ದೇವಜನರೇ, ಯಾವ ವಿಷಯಗಳ ಕುರಿತಾಗಿ ದುಃಖ ಪಡುವುದು ಬೇಡ. ನನ್ನನ್ನು ಪ್ರೀತಿಸುವವರು ಯಾರಿಲ್ಲ, ನನ್ನನ್ನು ನಡೆಸುವವರು ಯಾರಿಲ್ಲ, ನನ್ನನ್ನು ಪೋಷಿಸುವವರು ಯಾರಿಲ್ಲ ಎಂಬುದಾಗಿ ಒಂಟಿತನದಲ್ಲಿ ನನ್ನ ಮಾತನ್ನು ಕೇಳುವ ಯಾರೆಲ್ಲ ನೀವು ದುಃಖದಲ್ಲಿದ್ದೀರಾ, ಈ ಸಮಯದಲ್ಲಿ ನೀವು ಧೈರ್ಯವಾಗಿರಿ. ಏಕೆಂದರೆ ಎಲ್ಲ ಸಮಯದಲ್ಲಿಯೂ ನಿಮ್ಮನ್ನು ನಡೆಸಲಿಕ್ಕೆ ಸರ್ವಶಕ್ತನಾದ ದೇವರು ನಿಮ್ಮ ಸಂಗಡ ಇದ್ದಾರೆ. ಅದು ಪ್ರಿಯ ದೇವಜನರೇ, ಈ ದಿನದಲ್ಲಿ ದೇವರ ವಾಕ್ಯದಿಂದ ನಿಮ್ಮನ್ನು ಆಶೀರ್ವಾದಿಸಲಿ. ಆಮೇನ್. God bless you all.